ಶರಣ ಶ್ರೀ ಮಾಚಿ ಪ್ರಭು ಸಂತರ ದಿನಾಚರಣೆ ತಾಲೂಕು ಆಡಳಿತ ವತಿಯಿಂದ ವಚನ ಹಾಗೂ ಸಾಹಿತ್ಯದೊಂದಿಗೆ ಸಮಾಜದ ಅಸ್ಪೃಶ್ಯತೆಯನ್ನು ಸಮಾನತೆಗೊಳಿಸಿ ಶರಣ ಶ್ರೀ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಶರಣರ ಜೊತೆ ಬೆಳೆದಂತಹ ಮಹಾನ್ ಪುರುಷ ಮಾಚಿ ಪ್ರಭು ಶ್ರೀಗಳು ಎಂದು ತಾಲೂಕಾ ದಂಡಾಧಿಕಾರಿ ರೆಹಾನ್ ಪಾಷಾ ಹೇಳಿದರು. ಇಬ್ರು ನಗರದ ತಾಲೂಕು ಆಡಳಿತ ಹಾಗೂ ಶ್ರೀ ಮಾಚಿ ಪ್ರಭು ಸಮುದಾಯದವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಶ್ರೀ ಮಾಚಿ ಪ್ರಭು ಶರಣರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ಮಹಾನ್ ಶರಣ ವಚನಕಾರ ಮಾಚಿ ಪ್ರಭು ಶ್ರೀಗಳು ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ಬಿಜಾಪುರ ಜಿಲ್ಲೆಯ ದೇವರ ಉಪ್ಪರಗಿ ಎಂಬ ಗ್ರಾಮದಲ್ಲಿ ಜನಿಸಿ ಹುಟ್ಟಿನಿಂದಲೇ ದೈವ ಸಂಭೂತರಾಗಿ ಶಿವನ ಆರಾಧನೆಗೆ ಪಾತ್ರ ಆದಂತವರು. ನಂತರ ಇವರು ಕಾಲಕ್ರಮೇಣ ಮಹಾನ್ ಶರಣ ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದು ನಿಷ್ಠೆ ಭಕ್ತಿಯಿಂದ ಬಸವಣ್ಣನವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಶರಣರ ನುಡಿಗಳನ್ನ ಅನುಕರಣೆ ಮಾಡಿ ಮಹಾನ್ ಶರಣರ ಮೈಲಿಗೆ ಬಟ್ಟೆಯನ್ನು ಶ್ರದ್ಧಾ ಮನೋಭಾವನೆಯಿಂದ ತೊಳೆದು ಶರಣರ ಕೃಪೆಗೆ ಪಾತ್ರರಾಗಿ ಅಲ್ಲಿಂದ ಸಮಾಜದ ಅಸ್ಪೃಶ್ಯತೆ, ಸಮಾಜದ ಸಮಾನತೆಯ ಬಗ್ಗೆ ವಚನ ಬರೆದು ಸಮಾಜದ ಅಸಮಾನತೆಯನ್ನ ತೊರೆದು ಹಾಕಿ ಹಿಂದೂ ಸಮಾಜವನ್ನು ಭದ್ರಗೊಳಿಸಲು ಮುಖ್ಯ ಪಾತ್ರ ವಹಿಸಿದ್ರು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಪ್ರಭು ಸಮುದಾಯದ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ನಮ್ಮ ಸಮುದಾಯವು ಅಲ್ಪಸಂಖ್ಯಾತ ಸಮುದಾಯವಾಗಿದ್ದು ನಮ್ಮಂತ ಸಮಾಜವನ್ನ ಸರ್ಕಾರ ಗುರುತಿಸದೆ ಮೀನಾಮೇಷ ಮಾಡುತ್ತಿದೆ. ಅಲ್ಲದೆ ನಮ್ಮ ಸಮುದಾಯವನ್ನ ಎಸ್ಸಿ ಪಟ್ಟಿಗೆ ಸೇರಿಸಲು ಈ ಹಿಂದೆ ಹೋರಾಟ ಮಾಡಿದ್ದೆವು. ಆದರೂ ಕೂಡ ನಮ್ಮ ಸಮುದಾಯದಲ್ಲಿ ಸಂಘಟನೆ ಕೊರತೆ ಇರುವುದರಿಂದ ನಾವೆಲ್ಲ ಅವಕಾಶ ವಂಚಿತರಾಗಿದ್ದೇವೆ. ಇನ್ನಾದರೂ ನಮ್ಮ ಸಮುದಾಯದ ಮುಖಂಡರುಗಳು ಮುಂದಿನ ದಿನಗಳಲ್ಲಿ ಮಾಚಿ ಪ್ರಭು ಸಮುದಾಯ ಸಂಘಟನೆಗಳು ರಾಜ್ಯ ರಾಜಕೀಯಕ್ಕೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಸಮುದಾಯವು ಮುಂದೆ ಬರಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಈ ವೇಳೆ ಮಾಚಿ ಪ್ರಭು ಗೌರವ ಅಧ್ಯಕ್ಷ ಮಂಜುನಾಥ್ ಲ್ಯಾಬ ಮೃತ್ಯುಂಜಯ ಮಾತನಾಡಿದರು. ಇನ್ನು ಈ ವೇಳೆ ಕೃಷಿ ಅಧಿಕಾರಿ ಅಶೋಕ್, ವಿಜಯಕುಮಾರ್, ಜೆ ನಾಗರಾಜ್, ರವಿಕುಮಾರ್, ವಿಶಾಲಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಎಂಬುದು ಒಂದು ಗೌರವ ವೃತ್ತಿ ಅಂತ ತಿಳ್ಕೊಂಡಿದ್ದಂಥವರು ಮಡಿವಾಳ ಮಾಚಿದೇವರು. ಸತ್ಯ ಮತ್ತು ಶುದ್ಧ ಕಾಯಕ ಅವ್ರದ್ದಾಗಿತ್ತು. ಮಡಿವಾಳ ಮಾಚಿದೇವರ ವಚನಗಳಲ್ಲಿ ಸಾಮಾಜಿಕ ಕ್ರಾಂತಿಯನ್ನೇ ತಗೊಂಬಂದವರು ಅವರು. ಹನ್ನೆರಡನೇ ಶತಮಾನದಲ್ಲಿ ಏನು ಸಮಾಜದಲ್ಲಿದ್ದಂಥ ಅಸಮಾನತೆ, ದೌರ್ಜನ್ಯ, ಜಾತೀಯತೆ ಎಲ್ಲದನ್ನೂ ತಮ್ಮ ವಚನಗಳಲ್ಲಿ ಕ್ರಾಂತಿ ಕ್ರಾಂತಿಯಿಂದ ವಚನದಲ್ಲೇ ಕ್ರಾಂತಿಯಿಂದ ತಗೊಂಬಂದವರು. ಮೌಲ್ಯಗಳಿಗೆ ವಚನಕಾರರ ತತ್ವ ಮತ್ತು ಸಿದ್ಧಾಂತಗಳನ್ನು ಅವ್ರು ಹೇಳಿದಂಥದ್ದನ್ನೆಲ್ಲ ನಾವು ಮೈಗೂಡಿಸ್ಕೊಂಡು ಸರಿ ದಾರಿಯಲ್ಲಿ ನಡಿಬೇಕು ಅಂತೇಳಿ ನಾನು ಪ್ರಾಸ್ತಾವಿಕ ಭಾಷಣವನ್ನು.
ನಿನಗೇನು ಕಮ್ಮಿ ಆಗತ್ತೆ ನಮ್ಮ? ನಿನಗೇನು ಕಮ್ಮಿ ಆಗತ್ತೆ? ಬಿಟ್ಟು ಹೋಗಿ ನಿನಗೆ ಇನ್ನೇನಪ್ಪ ಮಾನವ. ಈಗ ನಾವು ಬೇಡಿಕೆ ಇದು ಸಾಕು. ಒಬ್ಬ ನಾಗರಾಜ ಬೆಳೀತಾರೆ ನಮ್ಮ ಜನ ತುಳಿಬಾರ್ದು. ಎಲ್ಲರೂ ಒಗ್ಗಟ್ಟಾಗಿ ಹೂ ಕೊಟ್ಟಾಗ ಏ ನನಗೇನು ಕರ್ದಲ್ಲಿ ಬಿಡು, ನಿನ್ನ ಮನೆ ಮಗ್ಳೇ ತಿಳಿದ್ರೆ ಆ ವಿಷಯ, ಬಾಬು ತಿಳಿದ್ರೆ ಬಾಬು ಹತ್ತು ಜನ ಕರ್ಕೊಂಬರ್ಬೇಕು, ನನಗೆ ತಿಳಿದ್ರೆ ನಾನು ಹತ್ತು ಜನ ಕರ್ಕೊಂಬರ್ಬೇಕು. ಈ ರೀತಿ ಮಾರ್ಚ್ ಆರನೇ ತಾರೀಕು ಟಿ ಬಿ ಸರ್ಕಲ್ ತೊಂದರೆ ಆಗುತ್ತೆ. ಅದು ಅದಕ್ಕೋಸ್ಕರವಾಗಿ ಈ ಜಯಂತಿ ಕಾರ್ಯಕ್ರಮದಲ್ಲಿ ಮಾರ್ಚ್ ಆರನೇ ತಾರೀಕು ತಾಲೂಕು ಸಮ್ಮೇಳನ ಮಾಡ್ತಾಯಿದ್ವಿ. ನಮ್ಮ ಕುಲಬಾಂಧವರು ಎಲ್ಲೆಲ್ಲಿದ್ದೀರೋ ಅಲ್ಲೆಲ್ಲಿ ಪಾಂಪ್ಲೆಟ್ಸ್ ಕೊಡ್ತೀರಿ. ನಿಮ್ಮಿಂದ ಹತ್ತು ಜನ, ಒಬ್ಬ ಮನುಷ್ಯನ ಐದು ಜನ ಹತ್ತು ಜನ ಕರ್ಕೊಂಡು ಹೆಚ್ಚಿನ ಸಂಖ್ಯೆಯಿಂದ ಮಾರ್ಚ್ ಆರನೇ ತಾರೀಕು ಟಿ ಬಿ ಸರ್ಕಲ್ಲಿಂದ ಛತ್ರದವರೆಗೂ, ಆ ಛತ್ರ ಐತಿ ಅಲ್ಲಿವರೆಗೂ ನಾವು ಮೆರವಣಿಗೆ ಮುಖಾಂತರ ಕನಿಷ್ಠ ಐದು ಸಾವಿರ ಜನ ನಾವು ಬೇಡಿಕೆ ಇಟ್ಟು ಸಾಹೇಬ್ರ ಮುಖಾಂತರ ನಾವು ಅನುಕೂಲ ಕೇಳ್ಕೊಳ್ಳೋಣ. ನಮ್ಮ ಸುಧಾಕರ್ ಸಾಹೇಬರು ಒಂದು ಒಂದು ಹಾಸ್ಟೆಲ್ ಜಾಗ ಕೊಟ್ಟರು, ಅದು ಕಟ್ಟಿದ್ರು, ಒಂದು ಅನು ಕುತ್ಕೊಳ್ಳೋಕೆ ಒಂದು ಜಾಗ ಐತೆ. ಮತ್ತೆ ತಿರುಗಿ ನಾವು ಒಂದು ಎಂಟು ಜನ ಸೇರಿಸಿ ಒಂದು ಸೈಟ್ ತೊಗೊಂಡಿದ್ವಿ. ನಮ್ಗೆ ಅದು ಆಗಲ್ಲ. ಅದರಿಂದ ಆ ಸೈಟು ಮಾರಾಟ ಮಾತಾಡಿದ್ರು. ಇನ್ನೊಂದು ಹದಿನೈದು ತಾಲೂಕು ಜೋಳಿ ಹಾಕಿ ಮಾಡಿದ್ರು.
ಅವರ ಕುಟುಂಬದಲ್ಲಿ ಒಬ್ಬಳಾಗ್ತಾಳೆ. ಹೀಗೆ ಇರಬೇಕಾದಾಗ ಅವರ ವೈಶಿಷ್ಟ್ಯತೆಯನ್ನು ನೋಡಿ, ಅವರ ಗಾಂಭೀರ್ಯತೆಯನ್ನು ನೋಡಿ, ಅವರ ಕಾಯಕವನ್ನು ನೋಡಿ, ಅವರ ನಿಷ್ಠೆತೆಯನ್ನು ನೋಡಿ ಇಡೀ ಸಮಾಜದಲ್ಲಿ ಇವರು ಏನಾದರೂ ಬದಲಾವಣೆ ಮಾಡ್ತಾರೆ, ಇಂಥ ಒಳ್ಳೆ ಉತ್ತಮ ಹುಡುಗ, ಒಂದು ಸಮಾನತೆ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಕಾಯಕ ಆಗಿರ್ಬೋದು, ಊರಿನಲ್ಲಿರ್ತಕ್ಕಂಥ ಕೆಲಸ ಆಗಿರ್ಬೋದು, ಜವಾಬ್ದಾರಿಯಿಂದ ಮಾಡ್ತಕ್ಕಂಥ ಒಬ್ಬ ಯುವಕ, ಇವನನ್ನು ನಾನು ಶಿಷ್ಯನಾಗಿ ಪಡಿಬೇಕು ಅಂತೇಳಿ ಒಬ್ಬ ಗುರುಗಳು ಬೇಕೇ ಬೇಕು. ಯಾರಿಗೇ ಆಗಲಿ ಜೀವನದಲ್ಲಿ ಒಬ್ಬ ತಂದೆ ತಾಯಿ ಆಗಿರಲಿ, ಒಬ್ಬ ಶಿಷ್ಯನೇ ಆಗಿರಲಿ, ಒಂದು ಗುರು ಅಂತಕ್ಕಂಥ ಒಂದು ಸ್ಥಾನ ಅವತ್ತಿನ ಕಾಲದಲ್ಲಿ ಬಹಳ ಇತ್ತು. ಸೊ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ ಒಂದು ಪ್ರತ್ಯಕ್ಷ ಆಗ್ತಾರೆ. ಅಲ್ಲಿ ಅವನ ವೈಭವನ್ನ, ಅವನ ರಾಜ ಟಿವಿಯನ್ನ, ಅವನ ಗಾಂಭೀರ್ಯತೆಯನ್ನ ನೋಡ್ತಾ ನೋಡ್ತಾ ಇವನು ನನ್ನ ಶಿಷ್ಯನಾಗಿ ಪಡಿಬೇಕು ಅಂತೇಳಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತಕ್ಕಂಥವ್ರು ಆ ನಮ್ಮ ಮಾಚಿ ತಂದೆನ ಶಿಷ್ಯನಾಗಿ ಪಡೀತಾರೆ. ಸೊ ಅವತ್ತಿನಿಂದ ಇಡೀ ಆ ಶಿಕ್ಷಣದಲ್ಲಿ ಆಗಿರ್ಬೋದು, ಸಮಾನತೆಯಲ್ಲಿ ಆಗಿರ್ಬೋದು, ಜಾತಿಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ಜಾತಿಗಳಲ್ಲಿ ಆಗಿರ್ಬೋದು, ಸಮಾನತೆಯನ್ನು ಸಾರ್ತಾ ಒಳ್ಳೆ ಜ್ಞಾನಾರ್ಜನೆಯನ್ನ ಪಡೀತಾರೆ. ಬೇರೆ ಎಲ್ಲರಿಗಿಂತ ಉತ್ತಮ.